ಇವತ್ತು ಇಂಡಸ್ಟ್ರಿ ದೊಡ್ಡ ಬೆಳೆದಿದೆ, ಕಾಂಪಿಟೇಷನ್ನು ಜಾಸ್ತಿ ಆಗಿದೆ, ಟಿ ವಿಗಳು ವಿಪರೀತ ಬಂದಿದೆ, ಎಷ್ಟೋ ಟಿ ವಿಗಳೆಲ್ಲ ಮುಳುಗೋಗಿದೆ, ಎಲ್ಲ ಕೂಡ ಆಗ್ತಾ ಇದೆ. ಮೊದಲಿನ ಇತಿಹಾಸಕ್ಕೂ ಕೂಡ ಈಗ ಟೆಕ್ನಾಲಜಿ ಎಷ್ಟು ಚೇಂಜ್ ಆಗಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಈಗ ಬಂದ್ಬಿಟ್ಟು ಈಗೇನು ಯಾವ್ದಾದ್ರು ಒಂದು ಬೇಕಾದ್ರೆ ಹೊಸ್ದಾಗೆ ಈಗ ಇವ್ರು ನಟನೆ ಮಾಡ್ದೇನೆ anantnag ಇವ್ರನ್ನ ತಿರ್ಗಾ ಹೊಸ ಹೊಸ್ದಾಗಿ ಇವತ್ತು ಇವತ್ತು ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅನ್ನೋ ಅಂತೇಳಿ ಹೊಸ ಒಂದು ಸೃಷ್ಟಿ ಮಾಡೋಂಥ ಅವಕಾಶ ಇವತ್ತೆಲ್ಲ ಕೂಡ ಟೆಕ್ನಾಲಜಿ ಅಷ್ಟು ಬೆಳೆದಿದೆ. ಆ ಇದು ಹಳೆ ಕಾಲನೇ ಬೇರೆ, ಈಗಿನ ಕಾಲನೇ ಬೇರೆ, ಹೊಸ ಇನ್ನು ಮುಂದಕ್ಕಿನ್ನ ಜಾಸ್ತಿ ಆಗ್ತಾ ಇದೆ. ಸೊ ಇಡೀ ಪ್ರಪಂಚ ಈ ಇಂಡಸ್ಟ್ರಿಗೆ ಭಾಳ ದೊಡ್ಡ ಗೌರವನ ಕೊಟ್ಕೊಂಡು ಬಂದಿದೆ. ಹಿಂದೆ ನಮ್ಮ anantnag ಅವರು ರಾಜಕೀಯಕ್ಕೂ ಪ್ರವೇಶ ಮಾಡಿ ಬೆಂಗಳೂರು ನಗರವನ್ನು ಪ್ರತಿನಿಧಿಸಿ, ಇವತ್ತು ನಾನು ಹೆಂಗೆ ಬೆಂಗಳೂರು ನಗರ ಅಭಿವೃದ್ಧಿ ಮಂತ್ರಿ ಆಗಿದ್ದೀನೋ ಹಂಗೆ ಅವರು ಕೂಡ ನಗರಾಭಿವೃದ್ಧಿ ಮಂತ್ರಿಯಾಗಿ ಕೆಲಸ ಮಾಡಿದ್ರು. ಯಾವ ಕಾಂಟ್ರವರ್ಸಿಗೂ ತಗಲಾಕೊಳ್ಳಿಲ್ಲ, ಏನು ಮಾಡಲಿಲ್ಲ. ಅವ್ರ ಕೈಲಿ ಏನಾಗ್ತದೋ ಸಹಾಯ ಮಾಡಿ ಇವತ್ತು ಅವರು ಕೂಡ ಕೆಲಸ ಮಾಡಿ ಸದ್ಯ ಇಷ್ಟು ನೋಡಿದಾಗ ಇವತ್ತು ಅವ್ರ ವಯಸ್ಸದ ಅವರ ಡೇಟ್ ಆಫ್ ಬರ್ತ್ ಹೇಳಿದ್ರು ಇಲ್ಲಿ ನೋಡಿದ್ರೆ ನೋಡಿದ್ರೆ ಇನ್ನ ನೋಡಿದ್ರೆ ಹುಡುಗ ನನ್ನಕ್ಕಿಂತ ಚಿಕ್ಕದಾಗೆ ಕಾಣ್ತಾ ಇದ್ದಾರೆ. Is looking younger to me. ಭಾಳ ಸಂತೋಷ ಅವ್ರಿಗೆ. ನಾನು ವೈಯಕ್ತಿಕವಾಗಿ ಅವ್ರಿಗೆ ಅಭಿನಂದನೆ ಮಾಡೋಂಥ ಪುರಂದರಸು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ. ನೀನು ಆ ಕಡೆ ನಡಿ ಸ್ವಲ್ಪ, ನೀವೆಲ್ಲ ನಡೀರಿ, ಹಿಂದೆ ನಿಂತ್ಕೊಂಬಿಡಿ. ಪುರಂದರಸು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತೇಳಿ. ನನಗೆ ಈ DK SHIVAKUMARಗೆ ಈ anantnagನ ಸನ್ಮಾನ ಮಾಡೋಂಥ ಭಾಗ್ಯ ಸಿಕ್ತಲ್ಲ, ಇದೇ ನನ್ನ ಭಾಗ್ಯ, ನನ್ನ ಭಾಗ್ಯ, ನನ್ನ ಭಾಗ್ಯ ಅಂತೇಳಿ ಆ, ಭಾವಿಸ್ಕೊಂಡಿದ್ದೆ ನಾನು. ಸೊ ಹಂಗೆ ಬದುಕಿನಲ್ಲಿ ಏಳು ಆ, ಭಾಷೆಯಲ್ಲಿ ಅಭಿನಯಿಸಿದ್ದಾರೆ, ಭಾಳ ಚಿಕ್ಕದಿಂದ ಭಾಷೆ ಮಾಡಿದ್ದಾರೆ. ಸೊ ನೀವು ಕಲಾವಿದರು ಮತ್ತು ಈ ಇಂಡಸ್ಟ್ರಿ ಇದ್ರ ಬಗ್ಗೆ ಮುಂದಕ್ಕೆ ಭಾಳ ದೊಡ್ಡ ಆಲೋಚನೆ ಮಾಡಬೇಕು. ಏನು ಮಾಡೋಕ್ಕಾಗಲ್ಲ, ಇವತ್ತು ಭಾಳ ಕಾಂಪಿಟೇಷನ್ ಇದೆ. ಈ ಕಾಂಪಿಟೇಷನಲ್ಲಿ ನೀವು ಬದುಕಬೇಕು, ನಾವು ಬದುಕಬೇಕು. ಎಲ್ಲ ಥಿಯೇಟ್ರ್ಗಳೆಲ್ಲ ಹೋಗ್ತಾ ಇದೆ, ಎಲ್ಲ ಸಿಗಲ್ಲ. ಥಿಯೇಟ್ರ್ಗಳೆಲ್ಲ ತೆಗೆದ್ಬಿಟ್ಟು ಈಗೆಲ್ಲ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ಗೆ ಹೋಗ್ತಾ ಇದೆ, ಥಿಯೇಟರ್ಸೇ ಕಡಿಮೆ. ಆಮೇಲೆಲ್ಲ ಮನೆಗಳಲ್ಲೇ ಇದನ್ನು ಹಾಕ್ಕೊಂಡು ಇದನ್ನು ಒ ಟಿ ಪಿ ಹಾಕ್ಕೊಂಡು ನೋಡೋಂಥ ಒಂದು ಸಂದರ್ಭ ಈಗ ಬಂದ್ಬಿಟ್ಟಿದೆ. ಸೊ ಆಗ ಇದು ಒಂದು ಇಂಡಸ್ಟ್ರಿಗೆ ಟೆಕ್ನಾಲಜಿ ಬಂದಾಗ ದೊಡ್ಡ ಸಮಸ್ಯೆನೇ ಇದೆ. ಅದಕ್ಕೆ ನೀವೆಲ್ಲ ಕೂಡ ಇದರ ಬಗ್ಗೆ ಏನೇನಾಗಬೇಕು ಅಂತೇಳಿ ಪರಿಶೀಲನೆ ಮಾಡಿ ಸರ್ಕಾರದ ಮೇಲೆ ಒಂದು ವರದಿ ಕೊಡಿ. ನಾವು ಎನ್ಕರೇಜ್ ಮಾಡೋಕ್ಕೆ ನಾವೆಲ್ಲ ಬದ್ಧವಿದ್ದೇವೆ. ಥಿಯೇಟ್ರ್ ಕಟ್ಸ್ಬಿಡ್ತಾರೆ, ಒಂದು ಥಿಯೇಟ್ರ್ ಕಟ್ಟೋದು, ಸಿನಿಮಾ ಮಾಡೋದು, ಎಷ್ಟು ಸಿನಿಮಾ ಸಕ್ಸಸ್ ಹತ್ತು ಮಾಡಿದ್ರೆ ಒಂದೋ ಎರಡೋ ಸಕ್ಸಸ್ ಆಗೋದೇ ಕಷ್ಟ. ಈ ಕೆಲವು ರಾಜಕಾರಣಿಗಳು ರಿಯಲ್ ಎಸ್ಟೇಟ್ ಅವರೆಲ್ಲ ಬೇಕಾದಷ್ಟು ಟ್ರೈ ಮಾಡ್ತಾ ಇದ್ರೆ ಬರೆದ್ರು ವಾಪಸ್ ಹೊರಟೋದ್ರು ಅವರೆಲ್ಲ. ಜೊತೆಗೆ ಈ ಬಡ್ಡಿ ಫಿಲಮ್ ಇಂಡಸ್ಟ್ರೀಸ್ ಬಡ್ಡಿ ಕೇಳಿದ್ರೆ ನನಗೆ ಭಯ ಆಯ್ತದೆ. ದೊಡ್ಡ ಚಕ್ರ ಬಡ್ಡಿ ಮೇಲೆ ಸಿನಿಮಾ ನಡೀತಾ ಇರ್ತದೆ, ಆದರೂ ರಿಸ್ಕ್ ತಗೊಳ್ತಾರೆ. ಸಕ್ಸಸ್ ರೇಟ್ ಭಾಳ ಕಡಿಮೆ ಇದೆ. ಆದರೂ ನೀವೆಲ್ಲ ಒಗ್ಗಟ್ಟಿನಾಗಿ ಇದ್ಕೊಂಡು ಕೆಲವು ಅನೇಕ ಸಂದರ್ಭ, ಕೆಲವು ಸಂದರ್ಭದಲ್ಲಿ ಮೀಡಿಯಾನು ನಿಮ್ಮನ್ನು ಭಾಳ ಒಂದು ಟೈಮ್ ಪುಷ್ ಮಾಡ್ತಾರೆ, ಇನ್ನೊಂದು ಟೈಮ್ ನಿಮ್ಮನ್ನು ನಮ್ಮ ರಾಜಕಾರಣಿಗಳು ಹೆಂಗೆ ಮೇಲಿಂದ ಡ್ರಾಪ್ ಮಾಡ್ಬಿಡ್ತಾರೋ, ಹೀರೋ ಝೀರೋ ಆಗೋಯ್ತಾನೆ, ಝೀರೋ ಹೀರೋ ಆಗೋಯ್ತಾನೆ, ಆ ಸಂದರ್ಭ ಕೂಡ ಇದೆ. ಸೊ ಹಂಗೆ ಇದು ಕಾಂಪಿಟೇಷನ್ ವರ್ಲ್ಡು. ನಾವು ಈ ಸಂದರ್ಭದಲ್ಲಿ ನಿಮಗೆ ಒಳ್ಳೇದು ಮಾಡಿ. ಮೊನ್ನೆ ಕಾಂತಾರ ಸಿನಿಮಾದ ಇವರು ಫೋನ್ ಮಾಡಿದ್ರು, ಯಾರಿಗೋ ಅವರ ಇವ್ರಿಗೊಂದು ಪ್ರಶಸ್ತಿ ಕೊಡಬೇಕು ಅಂತೇಳಿ. ಕೆಲವರೆಲ್ಲ ಅರ್ಹರಿದ್ದಾರೆ. ನಾನು ಈ ಸತಿ ರವಿಚಂದ್ರನ್ ಹಾಕಿದೆ ಕಮಿಟಿಗೆ, ಹೋಗಿ ಕೂತ್ಕೊಂಡು ನಾನು ಸೆಲೆಕ್ಟ್ ಮಾಡಲಿ ಅಂತ, ಹೋಗ್ಲೇ ಇಲ್ಲ ಅಂತ ಲೇಟಾಗಿ ತಿಳಿಸ್ಬಿಟ್ಟವ್ರೆ ಫಿಲಮಿಂದ ಆಯ್ಕೆ ಮಾಡಿ ಅಂತ. ಅವ್ರನ್ನೇನು ಕೇಳಲಿಲ್ಲ ನಾನು. ಹೋದ್ ಸತಿ ಸಿ ಕೆ ಚಂದ್ರನ್ ಹಾಕಿದೆ ಅಂತ ಕಾಣ್ತದೆ, ಈ ಸತಿ ಈತನ ಹಾಕಿದ್ದೆ, ಹೋಗ್ಲಿ ಫಿಲಮ್ ಇಂಡಸ್ಟ್ರಿಯಿಂದ. ನಾನು ಬೇರೆಯವ್ರದ್ದೆಲ್ಲ ಇಂಟರ್ಫಿಯರ್ ಮಾಡಲ್ಲ, ಸುಮ್ಮನೆ ಮೂರ್ನಾಲ್ಕು ಫೀಲ್ಡ್ಗೆ ಇರಲಿ ಅಂತ ಹೇಳಿ ಕಳಿಸಿದ್ದೆ. ನೋಡೋಣ, ಇನ್ನು ಯಾರು ಇದ್ದರೆ ಅವ್ರು ಹೇಳಿದ್ರೆ ಕಂಪ್ಲೀಟ್ ಪ್ರೋಸೆಸ್ ಮಾಡೋಣ. ನಾನಿಷ್ಟೇ ನಾನು ಮಾತಾಡೋದು ರಾಜಕೀಯದವ್ರಿಗೂ ನಿಮ್ಗೆ ಗೊತ್ತಿದೆಯಲ್ಲ, ಮಾತಾಡೋಕೆ ಹೋದ್ರೆ ಈ ವರ್ಷ ದಿನನೇ ಮಾತಾಡ್ಬೋದು, ಅಷ್ಟು ನಮ್ಮ ತಲೆಯಲ್ಲಿ ಸಾರಸ್ಯ ಇರ್ತದೆ. ಒಂದು ಯಾವ ನಿಸ್ವಾರ್ಥದ ಒಂದು ತಂಗ ಶ್ಲೋಕ ನಮ್ಮ ಪಿ ಎ ಬರ್ಕೊಟ್ಟಿದ್ದ, ಅದು ಏನೋ ಏನಾರು ಮಾತಾಡೋದು. ಪರೋಪಕಾರಯ ಫಲಂತಿ ವೃಕ್ಷಾಯ, ಪರೋಪಕಾರಯ ವಹಂತಿ ನದ್ಯಾಯ, ಪರೋಪಕಾರಯ ಇದಂತಿ ಗಾವ, ಪರೋದಕ್ಕಾಗಿ ಇದಂ ಶರೀರಂ ಅಂತ. ಅಂದರೆ ಈ ನದಿ ಇದೆಯಲ್ಲ, ಈ ನದಿ ಹರಿತಾ ಇರ್ತದಂತೆ, ಅದು ಯಾರಿಗೂ ಏನು ಬೇರೆಯವ್ರಿಗೇನು ಉಪಯೋಗ, ಅದಕ್ಕೆ ಸ್ವಂತಕ್ಕೇನು ಉಪಯೋಗ ಇರುತ್ತೆ. ಬೇರೆಯವ್ರಿಗೆ ಕುಡಿಯೋರ್ಗೆ ನೀರು, ದನಕರುಗಳಿಗೆ ನೀರು, ವ್ಯವಸಾಯಕ್ಕೆ ನೀರು, ಇಂಡಸ್ಟ್ರಿಗೆ ನೀರು, ಅದು ಬೇರೆಯವ್ರಿಗೆ ಮಾತ್ರ ಆ ನದಿಯಿಂದ ಉಪಯೋಗ ಅಂತೆ. ಈ ಮರ ಕೂಡ ಅದು ಸ್ವಂತಕ್ಕೇನೋ ಪ್ರಯೋಜನ ಇಲ್ಲಂತೆ, ನೆರಳಿಗೆ ಹಣ್ಣು ಕೊಡ್ತದೆ, ಮಸೂದೆ ಕೊಡ್ತದೆ ಹಂಗೇಳಿ. ಹಂಗೆ ದುಹಂತಿ ಗಾಹ, ಒಂದು ಕಡೆ ಹಸು ಆಯಿತು, ಹಸುನೂ ಅಷ್ಟೇ ಸ್ವಂತಕ್ಕೆ ಮಾತ್ರ ಏನು ಪ್ರಯೋಜನ ಇಲ್ಲ, ಗಾಡಿಗೆ ಕಟ್ಕೊಂಡು ಹೋಗ್ಬೋದು, ಹೊಲ ಉಡ್ಬೋದು, ಹಾಲು ಕೊಡ್ತದೆ, ಇವೆಲ್ಲ ಕೂಡ ಇರ್ತದೆ. ಹಂಗೆ ಮನುಷ್ಯನ ಶರೀರ ಕೂಡ ಅಲ್ಟಿಮೇಟ್ಲಿ ನಾವು ಎಷ್ಟೇ ಸಂಪಾದನೆ ಮಾಡಿದ್ರು, ಎಷ್ಟೇ ದೊಡ್ಡವರಾದ್ರೂ ಕೂಡ ನಾವು ಬೇರೆಯವ್ರಿಗೇನೆ ಎಷ್ಟು ಇವ್ರು ಎಷ್ಟು ಸಂಪಾದನೆ ಮಾಡ್ಬೋದು, ನಾನೇ ಸಂಪಾದನೆ ಮಾಡ್ಬೋದು, ಇವ್ರು ಎಷ್ಟು ಸಂಪಾದನೆ ಮಾಡ್ಬೋದು, ಕೊನೆಗೆ ಅಲ್ಟಿಮೇಟ್ಲಿ ಎಷ್ಟು ಊಟ ಮಾಡೋಕ್ಕೆ ಸಾಧ್ಯ? ಹತ್ತು ಸಾವಿರ ರೂಪಾಯಿ ಮೇಲೆ ಊಟ ಮಾಡೋಕ್ಕಾಗಲ್ಲ, ಎರಡು ಲಾರ್ಜ್ ಮೇಲೆ ಕುಡಿಯೋಕ್ಕಾಗಲ್ಲ, ಮೂರು ಲಾರ್ಜ್ ಮೇಲೆ ಕುಡಿಯೋಕ್ಕಾಗಲ್ಲ. ಆ ಹಂಗೆ ಬಟ್ಟೆ ಎಷ್ಟು ಹಾಕೊಳಕ್ಕೆ ಸಾಧ್ಯ? ಎಷ್ಟು ಆಗಲ್ಲ. ಕೊನೆಗೆ ಒಬ್ಬ ವೈಯಕ್ತಿಕವಾಗಿ ಒಂದು ಸ ಒಂದು ಲಕ್ಷ ಮೇಲೆ ಒಂದು ವೈಯಕ್ತಿಕವಾಗಿ ಸಹಾಯ ಸಮಾನ.
ಆದರೆ ಸಮಾಜಕ್ಕೆ ಬೇರೆಯವ್ರು ಮಾಡೋದು. ಹಂಗೆ ಈ ಫಿಲಮ್ ಇಂಡಸ್ಟ್ರಿ ನಾನು ನೋಡ್ತಾ ಇದ್ದೀನಲ್ಲ, ಅಲ್ಟಿಮೇಟ್ಲಿ ಫಿಲಮ್ ಇಂಡಸ್ಟ್ರಿಲಿ ಎಲ್ಲ ನೀವು ಸರ್ವಿಸ್ ಮಾಡ್ತಾ ಇರೋದೆಲ್ಲ ಸಮಾಜಕ್ಕೋಸ್ಕರನೇ, ನಿಮ್ಮ ಸ್ವಂತಕ್ಕೇನಿಲ್ಲ. ಹಂಗೆ ಇವರು ಕೂಡ ಇವತ್ತು anantnag ಅವರು ಅವರ ವ್ಯಕ್ತಿತ್ವವನ್ನು ನಿಮಗೊಂದು ದೊಡ್ಡ ಕೊಡುಗೆ. ಇವತ್ತೇನು ಅವ್ರಿಗೆ ಪ್ರಶಸ್ತಿ ಬಂದಿದೆಯಲ್ಲ, ರಾಜ್ಕುಮಾರ್ ಆದಮೇಲೆ ಇವ್ರು ಬಂದಿದೆಯಲ್ಲ, it is ultimately for the industry. ಇದು ಅವ್ರದ್ದು ವೈಯಕ್ತಿಕವಾಗಿಲ್ಲ, ಬೇರೆಯವ್ರು ಕೊಟ್ಟಂಥ ಒಂದು ಗೌರವ. ಅದನ್ನು ತಿಳ್ಕೊಂಡು ನಾವೆಲ್ಲ ಕೆಲಸ ಮಾಡಬೇಕು. ಸೊ ತಮ್ಗೆ ನಾನು ಹೇಳೋದಿಷ್ಟೇ, ದೇವ್ರು ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ಈ ಅವಕಾಶ ಕೊಟ್ಟಾಗ ನಾವು ಯಾವ ರೀತಿ ಉಪಯೋಗಿಸ್ಕೊಂಡು ಹೋಗ್ತೀವಿ ಅನ್ನೋದು ಭಾಳ ಮುಖ್ಯ. ಆದ್ದರಿಂದ ಮನುಷ್ಯನ ಹುಟ್ಟು ಆಕಸ್ಮಿಕವಾ ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನು ಮಾಡ್ತೀವಿ ಅಂತ ಭಾಳ ಮುಖ್ಯ. ಹಂಗೆ ಅವರ ಬದುಕಿನಲ್ಲಿ ಒಂದು ದೊಡ್ಡ ಸಾಧನೆ ಮಾಡೋದಕ್ಕೆ ಇವತ್ತು ನಿಮ್ಮೆಲ್ಲರ ಪರವಾಗಿ ಸರ್ಕಾರ ಅವ್ರಿಗೆ, ಕೇಂದ್ರ ಸರ್ಕಾರ ಅವ್ರಿಗೆ ಅವ್ರ ಗೌರವನ ಸಲ್ಲಿಸಿದೆ. ಭಗವಂತ ಅವ್ರು ಒಳ್ಳೇದು ಮಾಡಲಿ, ಅವ್ರ ಕುಟುಂಬಕ್ಕೂ ಒಳ್ಳೇದು ಮಾಡಲಿ, ಅವ್ರ ಅಭಿಮಾನಿಗಳಿಗೂ ಕೂಡ ಶುಭ ಹಾರೈಸಲಿ. ಎಲ್ಲ ಕೂಡ ಈ ಈ ಸಾಧನೆ, ಈ ಪ್ರಶಸ್ತಿ ನಿಮ್ಮೆಲ್ಲರಿಗೂ ಕೂಡ ಸೇರಿದ್ದು ಅನ್ನೋದು ಭಾವಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ನನಗೆ ಬೇರೆಯವ್ರಿಗೆ ಟೈಮ್ ಕೊಟ್ಟಿದ್ದೀನಿ, ಮೊದಲೇ ಬಂದು ಲೇಟಾಗಿ ಬಂದಿದ್ದೀನಿ, ಕ್ಷಮಿಸ್ಬೇಕು. ನಾನು ಆದಮೇಲೆ ನಂಗೆ ಇನ್ನೊಂದು ಎರಡು ಮೂರು ಕಾರ್ಯಕ್ರಮ ಇದೆ. ಮಧ್ಯೆ ಸ್ವಲ್ಪ ಕೆಮ್ಮು ಸಮಸ್ಯೆ ಆಗಿತ್ತು, ಸ್ವಲ್ಪ ಲೇಟ್ ಆಯ್ತು ನನಗೆ, ಒಂದು ನಾಲ್ಕೈದು ಟೈ ಇದಾಯಿತು. ಬೇರೆ ಯಾವ್ದಾದ್ರು ಸಂದರ್ಭದಲ್ಲಿ ಬರ್ತೀನಿ ಫಿಲಮ್ ಚೇಂಬರ್ಗೆ. ನನಗೆ ಕೋಪ ಇದೆ ಅವ್ರ ಮೇಲೆಲ್ಲ, ಇರಲಿ, ಈಗ ಅದನ್ನು ಮಾತಾಡೋಕೆ ಹೋಗಲ್ಲ ನಾನು. ನಾನು ಇರೋದು ಹೇಳ್ತೀನಿ ಕಣಯ್ಯ ನಾನು. ಸೊ ಭಾಳ ಎಲ್ಲ ಹಳೆಯ ಹಿರಿಯ ಕಲಾವಿದರನ್ನೆಲ್ಲ ಭೇಟಿ ಮಾಡಿ ನೋಡುವಂಥ ಒಂದು ಭಾಗ್ಯ ಸಿಕ್ತು. ನಿಮ್ಮೆಲ್ಲರೂ ಕೂಡ ನ- ಮತ್ತೊಮ್ಮೆ ನಮಸ್ಕಾರ ತಿಳಿಸಿ, ಗೋವಿಂದರವರೇ ಬೇಜಾರು ಮಾಡ್ಕೊಬೇಡಿ, ಎಲ್ಲರೂ ಕೂಡ ವಂದಿಸಿ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. God bless you.
ಧನ್ಯವಾದಗಳು ಸರ್. ಎಷ್ಟೆಲ್ಲ ಬ್ಯುಸಿ ಇದ್ರೂ ಕೂಡ ಇವತ್ತು ನಮ್ಮ ಕರ್ನಾಟಕ.